ಹಾಂ ನಮಸ್ಕಾರ ಸ್ನೇಹಿತರೆ, ಈ ನೋಡಿ ಬಿಡದಿಯ ಸುತ್ತಮುತ್ತ ಇರುವಂಥ ಹತ್ತು ಹಳ್ಳಿಗಳಲ್ಲಿ ಈ ಒಂದು ಭೂಸ್ವಾಧೀನಕ್ಕಾಗಿ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದರ ಬೆನ್ನಲ್ಲೇ ಏನಾಗ್ತಾ ಇದೆ, ಈ ಬಿಡದಿ ಹೋಬಳಿಯ ಕೊಡೆಯಾಲ ಕೆರೆ ಕರೇನಹಳ್ಳಿ, ದೊಡ್ಡ ಕಣ್ ಕುಂಟನಹಳ್ಳಿ, ಚಿಕ್ಕುಂಟನಹಳ್ಳಿ ಗ್ರಾಮಗಳ ಸರಹದ್ದಿನಲ್ಲಿ ಕೆಲವು ಪ್ರಭಾವಿಗಳು, ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಏನು ಮಾಡ್ತಾ ಇದ್ದಾರೆ, ಈ ಒಂದು ದಾಖಲೆ ಇಲ್ಲ ಸರ್ಕಾರದ ಏನು ಈ ಗೋಮಾದ ಗೋಮಾಳ ಜಾಗಗಳಿವೆ ಅದರಲ್ಲಿ ಏನು ಮಾಡ್ತಾ ಇದ್ದಾರೆ, ಈ ರೈತರುಗಳು ಕೆಲವರು ಅನುಭವದಲ್ಲಿದ್ದಾರೆ. ಅಂದರೆ ಸಣ್ಣ ಪುಟ್ಟ ರಾಗಿ ಅಥವಾ ಬೆಳ್ಕೊಂಡು ಆ ಒಂದು ಜಾಗಗಳಲ್ಲಿ ಇದ್ದಾರೆ. ಆ ಜಾಗಗಳನ್ನ ಇವರು ಅಕ್ರಮವಾಗಿ ಆ ಒಂದು ರೈತರಿಂದ ಕೊಂಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ರೈತರಿಂದ ಅದನ್ನು ಲಪಟಾಯಿಸಿ ಲಪಟಾಯಿಸಿರುವಂಥ ಘಟನೆಗಳು ವರದಿಯಾಗ್ತಾ ಇದೆ. ಆ ಒಂದು ಬೆಂಗಳೂರಿನಿಂದ ಬರ್ತಕ್ಕಂಥ ಈ ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಆ ಒಂದು ಸ್ಥಳಕ್ಕೆ ಬಂದು ಆ ಒಂದು ಆ ರೈತರನ್ನ ಒಕ್ಕಲೆಬ್ಬಿಸುವಂಥ ಕಾರ್ಯಗಳು ಜರುಗ್ತಾ ಇದೆ. ಯಾಕೆ ಅಂತ ಅಂದರೆ ಗೊತ್ತಿದೆ ನಿಮಗೆ, ಇತ್ತೀಚೆಗೆ ಬರ್ದಾಗಿಂದ ಸರ್ಕಾರದಿಂದ ನಿರ್ಧಾರ ಆಗಿರುವಂಥ ಮೆಟ್ರೋ ವಿಸ್ತರಣೆ ಆಗಿರ್ಬೋದು, ಈ ಒಂದು ಏನು ಹೇಳ್ತಾರೆ ಏರ್ಪೋರ್ಟ್ ಆಗಿರ್ಬೋದು, ಈ ಒಂದು ಟೌನ್ಶಿಪ್ ಯೋಜನೆ ಆಗಿರ್ಬೋದು, ಈ ಎಲ್ಲ ಯೋಜನೆಗಳು ಈ ಈ ಒಂದು ಭೂಗಳ್ಳತನಕ್ಕೆ ಒಂದು ಪುಷ್ಟಿಯನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. ಎಷ್ಟೇ ಅರ್ಜಿ ಹಾಕಿದರೂ ಕೂಡ ಸಾಗುವಳಿ ಪತ್ರಗಳನ್ನು ಕೊಟ್ಟೇ ಇಲ್ಲ ಅಧಿಕಾರಿಗಳು ಅಂತ ಅಲ್ಲಿನ ರೈತರುಗಳು ಅಳಲನ್ನು ತೋಡ್ಕೊತಾ ಇದ್ದಾರಂತೆ. ಸೊ ಎಂಬ ಇದಕ್ಕೆ ದೂರುಗಳನ್ನ ಕೂಡ ಜಿಲ್ಲಾಡಳಿತಕ್ಕೆ ಕೊಟ್ಟಿರ್ತಾರೆ. ಹಾಗೆ ಸ್ನೇಹಿತರೆ, ಇಲ್ಲಿ ಆರೋಪಗಳು ಏನೇನಿದೆ ಅಂದರೆ, ಕೊಡೆಯಾರ ಕರೆನಹಳ್ಳಿ ಅಂತ ತೊಗೊಂಡ್ರೆ ಎಕರೆಗೆ ಏನು ಹತ್ತರಿಂದ ಹದಿನೈದು ಲಕ್ಷ ಕೊಟ್ಟು ಖಾಲಿ ಜಾಗ ಮಾಡು ಅಂದರೆ ಆ ಖಾಲಿ ಜಾಗಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರಂತೆ. ಈ ಒಂದು ಸರ್ಕಾರಿ ಜಾಗಗಳನ್ನ ಅತಿಕ್ರಮಣ ಮಾಡಿ ಸುತ್ತುವರೆದು ಕಾಂಪೌಂಡ್ ನಿರ್ಮಿಸ್ಕೊಳ್ತಾ ಇದ್ದಾರಂತೆ. ಯಾಕೆ ಅಂದರೆ ಇದೆಲ್ಲ ಒಂದು ಪ್ರಭಾವಿಗಳ ಕೈವಾಡ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಗ್ರಾಮದ ದಾಸ್ ದಾಸನಕಟ್ಟೆ ಬಳಿ ಏನಂದರೆ ಸರ್ಕಾರಿ ಗೋಮಾಳದ ಪೈಕಿ ಸುಮಾರು ಮೂರುವರೆ ಎಕರೆ ಜಮೀನಲ್ಲಿ ರೈತರನ್ನ ಒಕ್ಕಲೆಬ್ಬಿಸಿ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಆರೋಪಗಳನ್ನ ಕೂಡ ಕೊಟ್ಟಿದ್ದಾರಂತೆ. ಸೊ ಮತ್ತು ರಾಜಕಾಲುವೆ ಹಾಗೂ ಹದಿಮೂರು ಕುಂಟೆ ಮುಳುಗಡೆ ಮಾಡಿದ್ದಾರೆ ಅಂತ ಈ ಒಂದು ಆರೋಪ ಕೂಡ ಈ ಪತ್ರಿಕೆಗಳಲ್ಲಿ ಅಥವಾ ಒಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸೊ ಏನಂದರೆ, ಈ ಜಾನುವಾರು ಸಂರಕ್ಷಣೆಗೆ ಮೀಸಲಿರುವಂಥ ಈ ಒಂದು ಗೋಮಾಳ ಜಾಗದಲ್ಲಿ ಸ್ಥಳೀಯರನ್ನು ಬೆದರಿಸಿ ಹಾಗೂ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಏರ್ಪೋರ್ಟ್ ನಿರ್ಮಾಣದ ವೇಳೆ ಅದನ್ನು ಲಕ್ಷ ಲಕ್ಷ ರೂಪಾಯಿಗೆ ಮಾರುವಂಥ ಆ ಒಂದು ಹುನ್ನಾರಕ್ಕೆ ಕೈ ಹಾಕಿರ್ತಾರೆ ಅಂತ ಒಂದು ಹೇಳ್ತಾ ಇದ್ದಾರೆ. ಈ ಒಂದು ಮಾಧ್ಯಮಗಳಲ್ಲೂ ಕೂಡ ವರದಿ ಆಗ್ತಾ ಇದೆ. ಸೊ ಇದರಿಂದ ರೈತರಿಗೆ ಆಗ್ತಾ ಇರತಕ್ಕಂಥ ಅನಾನುಕೂಲಗಳೇನು, ಸರ್ಕಾರ ಇದ್ರ ಬಗ್ಗೆ ಯಾವಾಗ ಒಂದು ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದು ಮುಂದಿನ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಅದರಿಂದ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇತ್ತೀಚೆಗೆ ಆದಂಥ ಈ ಒಂದು ಘಟನೆಗಳಿಗೆ ಒಂದು ಕಡಿವಾಣ ಹಾಕುತ್ತಾ ಸರ್ಕಾರಿ ಜಮೀನುಗಳಿಗೆ ಮತ್ತು ಬಡ ರೈತರನ್ನು ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ ಮುಂದಿನ ಒಂದು ದಿನಮಾನಗಳಲ್ಲಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಒಂದು ರೈತರಿಗೆ ಅಥವಾ ಭೂಮಾಲೀಕರಿಗೆ ಏನೋ ಒಂದು ಕಿವಿಮಾತನ್ನು ಹೇಳ್ಬೋದು ಅಂದರೆ, ಕಾನೂನಿನ ಪ್ರಕಾರ ಕಾನೂನಿನ ಅಡಿಯಲ್ಲಿ ತಮ್ಮ ದಾಖಲೆಗಳನ್ನ ಇಟ್ಟುಕೊಂಡು ಯಾವುದೇ ರೀತಿಯ ಆಮಿಷಗಳಿಗೆ ಒಳಗಾಗದೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ ತಮ್ಮ ಒಂದು ಅಳಲನ್ನು ತೋಡ್ಕೋಬೇಕಾಗಿ ಅಥವಾ ತಮ್ಮ ಯಾವುದೇ ರೀತಿ ಗೊಂದಲಗಳು ಏನಾದರೂ ಇದ್ದರೆ ಅದನ್ನು ಪರಿಹರಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಸೊ ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ರೈತರು ಅಥವಾ ಭೂಮಾಲೀಕರು ಯಾವುದೇ ತಮ್ಮ ಮಾಹಿತಿಗಾಗಿ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅಂದರೆ ಏನು ಹೇಳ್ತೀರಾ, ಒಂದು ಜಿಲ್ಲಾಡಳಿತವನ್ನು ಸಂಪರ್ಕ ಮಾಡಬೇಕಾಗಿ ಈ ಒಂದು ವಿಡಿಯೋದಲ್ಲಿ ಕೋರ್ಕೊಳ್ತಾ, ಮುಂದಿನ ಒಂದು ಎಲ್ಲ ರಾಜ್ಯ ಸರ್ಕಾರದ ಅಧಿಸೂಚನೆಗಳಾಗಿರ್ಬೋದು, ಯಾವುದೇ ರೀತಿಯ ಕಾನೂನಿಗೆ ಸಂಬಂಧಪಟ್ಟ ಹಾಗೂ ಎಲ್ಲ ರೀತಿಯ ವಿದ್ಯಾರ್ಥಿಗಳ ಒಂದು ವಿಡಿಯೋಗಳನ್ನ ನಾನು ಈ ಒಂದು ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆ ಯಾರಾದರೂ ಇದು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದ್ದರೆ ಅವರಿಗೆ ದಯವಿಟ್ಟು ಇದನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳ್ಕೊತಾ, thanks for watching. Jai Hind, Jai Karnataka ಮಾತೆ.